Sonu ನಿಗಮ್ರಿಂದ ಕನ್ನಡಕ್ಕೆ ಅವಮಾನ. ಆವಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್. ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡಲು ಖಾಕಿ ಸಿದ್ಧತೆ. ಸಚಿವ ಬೋಸರಾಜು ವಿರುದ್ಧ ಭೂ ಕಬಳಿಕೆ ಆರೋಪ. ಅರಣ್ಯ ಪ್ರದೇಶದಲ್ಲಿ 5 ಎಕರೆ ಜಮೀನು ಗುಳುಂ. ಸಚಿವರ ಪತ್ನಿ ಹೆಸರಲ್ಲಿ ಅರಣ್ಯ ಭೂಮಿ ಒತ್ತುವರಿ. ಇಂದು ಸಿಎಂ ಸಿದ್ದರಾಮಯ್ಯ ಹಾವೇರಿ ಜಿಲ್ಲಾ ಪ್ರವಾಸ. ಹಾನಗಲ್ನಲ್ಲಿ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ. ರಾತ್ರಿ 9 ಗಂಟೆಗೆ ಸಿಎಂ ಬೆಂಗಳೂರಿಗೆ ವಾಪಸ್. 10ನೇ ದಿನವೂ ಪಾಕ್ ಸೇನೆಯಿಂದ ನಿಲ್ಲದ ಫೈರಿಂಗ್. ಜಮ್ಮು ಕಾಶ್ಮೀರದ ವಿವಿಧ ಪ್ರದೇಶದಲ್ಲಿ ಗುಂಡಿನ ದಾಳಿ. ಪಾಕ್ ದಾಳಿಗೆ ಪ್ರತಿದಾಳಿ ನಡೆಸಿ ಭಾರತ ತಿರುಗೇಟು. ಸಿಂಧೂ ನದಿಗೆ ಭಾರತ ಡ್ಯಾಂ ಕಟ್ಟಿದ್ರೆ ಧ್ವಂಸ ಮಾಡ್ತೇವೆ. ಭಾರತಕ್ಕೆ ಪಾಕ್ ರಕ್ಷಣಾ ಸಚಿವ ಬಹಿರಂಗ ಎಚ್ಚರಿಕೆ. ಟೊಳ್ಳು ಬೆದರಿಕೆಗಳಿಗೆ ಹೆದರಲ್ಲ ಎಂದು ಭಾರತ ತಿರುಗೇಟು.